ಹಾಯ್ ಫ್ರೆಂಡ್ಸ್, ನಾನು Anand Craft studio ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೊಂದು ಫ್ಯಾನ್ಸಿ ಲೈಟ್ ಬಗ್ಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ. Fancy light review ಏನಪ್ಪ ಅಂತಂದರೆ, ನಿಮಗೆ ಗಾರ್ಡನ್ಗಾಗಿರ್ಬೋದು, ಕಾಂಪೌಂಡ್ಗಾಗಿರ್ಬೋದು, ಸ್ಟೇರ್ ಕೇಸ್ ಹತ್ರ ಆಗಿರ್ಬೋದು, ಈ ಒಂದು ಲೈಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ಓಪನ್ ಮಾಡಿ ತೋರಿಸ್ತೀನಿ. ಓ, ಈ ಬಾಕ್ಸಲ್ಲಿ ಏನೇನಿದೆ ಮತ್ತು ಇದನ್ನು ಹೇಗೆ ನಾವು ಆನ್ ಮಾಡೋದು ಪ್ರತಿಯೊಂದನ್ನು ಸಹ ನೀಟಾಗಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಬಾಕ್ಸ್ ನಿಮಗೆ ನೋಡೋದಕ್ಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಆ ಒಂದು ಫ್ಯಾನ್ಸಿ ಲೈಟ್ ಬಗ್ಗೆ ಮಾಹಿತಿ ಎಲ್ಲ ಇದರಲ್ಲೇ ಇದೆ. ಮತ್ತು ಒಳಗಡೆ ಪ್ರಾಡಕ್ಟ್ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಸಹ ಮೇಲ್ಗಡೆ ಫೋಟೋದಲ್ಲಿ ನಾವು ನೋಡ್ಬೋದಾಗಿದೆ. ನಿಮಗೆ ಸ್ಕ್ರೂ ಮತ್ತು ಗಟ್ಟ ಕೊಟ್ಟಿದ್ದಾರೆ ಅದು ಈ ಒಂದು ಫ್ಯಾನ್ಸಿನ ಫಿಟ್ ಮಾಡೋದಕ್ಕೆ. ಮತ್ತು ಒಂದು ಆಲನ್ ಕೀ ಇದೆ. ಅದನ್ನು ನಾರ್ಮಲಾಗಿ ಸ್ಕ್ರೂ ಡ್ರೈವರ್ ಅಥವಾ ಟೆಸ್ಟರಲ್ಲಿ ಓಪನ್ ಮಾಡೋದಕ್ಕಾಗೋದಿಲ್ಲ. ಮತ್ತು ಇನ್ನೇನು ಇಲ್ಲ ಬಾಕ್ಸಲ್ಲಿ. ನಮ್ಮ ಮೈನ್ ಪ್ರಾಡಕ್ಟ್ ಫ್ಯಾನ್ಸಿ ಲೈಟ್ ನಿಮಗೆ ಈ ರೀತಿ ಕಾಣಿಸುತ್ತೆ. ಎರಡು ಕಡೆನೂ ಮೂರು ಮೂರು ಲೈಟ್ ಕಾಣಿಸುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಈ ಕಡೆನೂ ಮೂರು, ಈ ಕಡೆನೂ ಮೂರಿದೆ. ಎರಡು ವೈರ್ ಕೊಟ್ಟಿದ್ದಾರೆ, ಒಂದು ನ್ಯೂಟ್ರಲು, ಒಂದು ಸ್ವಿಚ್ ಪೀಸು. ಓಕೆ, ಆನ್ ಮಾಡಿ ತೋರಿಸ್ತೀನಿ ರೀ. ಇದು ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೆ ಡೈರೆಕ್ಟಾಗಿ ಎದುರುಗಡೆ ತೋರಿಸ್ಬಿಟ್ರೆ ನಿಮಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಒಂದು ನಿಮಿಷ, ಈ ವೈರ್ನ ಸ್ಕಿನ್ ಮಾಡಿಲ್ಲ, ಹಾಗೇ ತೋರಿಸ್ತಾ ಇದ್ದೀನಿ. ಯಾಕೆಂತಂದರೆ ಮತ್ತೆ ನಾನು ಅದೇ ಥರನೇ ಪ್ಯಾಕ್ ಮಾಡಿ ವಾಪಸ್ ಕೊಡಬೇಕು ಅವರಿಗೆ. ಅದಕ್ಕೆ ನೋಡು, ನಿಮಗೆ ಈ ರೀತಿ ಕಾಣಿಸುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಮೂರು ಮೂರು ಲೈಟು ಈ ಕಡೆ ಮತ್ತು ಆ ಕಡೆ ಎರಡು ಸೈಡು ಸಹ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀವು ಈ ಒಂದು ಫ್ಯಾನ್ಸಿ ಲೈಟನ್ನು ಸ್ಟೇರ್ ಕೇಸ್ ಅಥವಾ ಗಾರ್ಡನ್ಗೆ ಹಾಕಿದ್ರೆ ತುಂಬ ಅಂದರೆ ತುಂಬಾ ಸೂಪರಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದರ ಬೆಲೆ ಬಂದು ಜಾಸ್ತಿ ಏನಿಲ್ಲ, ಒಂದು ಆರುನೂರರಿಂದ ಎಂಟುನೂರು ರೂಪಾಯಿ ಒಳಗಡೆ ಐತೆ ಇದು. ಅಂದರೆ ಒಂದೊಂದು ಅಂಗಡೀಲಿ ಒಂದೊಂದು ಥರ ಇರುತ್ತೆ. ಹಾಗೇ ಪ್ಯಾಕ್ ಮಾಡಿ ಇಟ್ಕೊಳ್ಳೋಣ ಸ್ನೇಹಿತರೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ಪ್ರಾಡಕ್ಟ್ ಜೊತೆ ನಾನು ಬರ್ತೀನಿ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.